ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ ಎರಡು ಚಂದ್ರನನ್ನು ಪ್ರತಿನಿಧಿಸುತ್ತದೆ. ನಾವು ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯದಲ್ಲಿ ಚಂದ್ರನನ್ನು ಒಂದು ಗ್ರಹವೆಂದು ಪರಿಗಣಿಸುತ್ತೇವೆ. ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಎರಡು ಹೊಂದಿರುವ ಜನರು ತಮ್ಮ ಜೀವನದ ಬಹುಪಾಲು ಚಂದ್ರನಿಂದ ಪ್ರಭಾವಿತರಾಗುತ್ತಾರೆ. ಹಾಗಾದರೆ ಚಂದ್ರನ ಪಾತ್ರಗಳು ಯಾವುವು? ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಎರಡು ಹೊಂದಿರುವ ವ್ಯಕ್ತಿ ಸಾಮಾನ್ಯವಾಗಿ ಅವರು ತುಂಬಾ ಸೌಮ್ಯ ಮತ್ತು ಸೌಮ್ಯರು, ಅವರು ಸೂಕ್ಷ್ಮ ಮತ್ತು ಸೃಜನಶೀಲರು, ಅವರು ಜನರನ್ನು ನಿರ್ವಹಿಸುವಲ್ಲಿ ತುಂಬಾ ಒಳ್ಳೆಯವರು ಮತ್ತು ಅವರು ಯಾವಾಗಲೂ ಕುಟುಂಬ ಆಧಾರಿತರು ಮತ್ತು ಅವರು ಕುಟುಂಬ ಮತ್ತು ಕುಟುಂಬದ ಯೋಗಕ್ಷೇಮದ ಬಗ್ಗೆ ಯೋಚಿಸುತ್ತಾರೆ. ಅವರು ತುಂಬಾ ಒಳ್ಳೆಯ ಕುಟುಂಬ ವ್ಯಕ್ತಿಗಳು, ಅವರು ಶಾಂತಿಪಾಲಕರಲ್ಲಿ ತುಂಬಾ ಒಳ್ಳೆಯವರು, ಅವರು ಉತ್ತಮ ಸಾರ್ವಜನಿಕ ಮಾತನಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ ಮತ್ತು ಅವರ ಜನರ ಸಂಪರ್ಕವು ತುಂಬಾ ಒಳ್ಳೆಯದು. ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಎರಡು ಇರುವ ಮಹಿಳೆಯರು ತುಂಬಾ ಒಳ್ಳೆಯ ತಾಯಂದಿರು. ಅವರು ಪೋಷಕ ಪಾತ್ರಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ ಮತ್ತು ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಎರಡು ಇರುವ ವ್ಯಕ್ತಿಗೆ ನಿರ್ವಹಣಾ ಕೌಶಲ್ಯಗಳು ತುಂಬಾ ಒಳ್ಳೆಯದು. ಅವರಿಗೆ ವಾತ್ಸಲ್ಯ ಬೇಕು ಮತ್ತು ಪ್ರೀತಿ ಮತ್ತು ವಾತ್ಸಲ್ಯದಿಂದ ನಡೆಸಿಕೊಳ್ಳಲು ಇಷ್ಟಪಡುವ ಜನರು. ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಎರಡರ ನಕಾರಾತ್ಮಕ ಲಕ್ಷಣಗಳು. ಅವರು ತುಂಬಾ ಮೃದು ಮತ್ತು ಸೂಕ್ಷ್ಮವಾಗಿರುತ್ತಾರೆ, ಆದ್ದರಿಂದ ಅವರು ಭಾವನಾತ್ಮಕವಾಗಿ ಸುಲಭವಾಗಿ ನೋಯುತ್ತಾರೆ. ಕೆಲವೊಮ್ಮೆ ಅವರ ಭಾವನೆಗಳು ಅಸ್ಥಿರವಾಗಿರುತ್ತವೆ ಮತ್ತು ಬದಲಾಗುತ್ತವೆ. ಅವರು ತಮ್ಮ ಸ್ವಂತ ಹಕ್ಕುಗಳನ್ನು ಕೇಳಲು ಹಿಂಜರಿಯುತ್ತಾರೆ. ಅವರು ಆಗಾಗ್ಗೆ ಮನಸ್ಥಿತಿ ಬದಲಾವಣೆಗಳನ್ನು ಎದುರಿಸುತ್ತಾರೆ ಮತ್ತು ಅವರು ತುಂಬಾ ಮೃದು ಮತ್ತು ಸೌಮ್ಯವಾಗಿರುತ್ತಾರೆ. ಹಣಕಾಸಿನ ವಿಷಯಗಳಿಗೆ ಬಂದಾಗ ಹಣವನ್ನು ಉಳಿಸುವುದು ಅವರಿಗೆ ತುಂಬಾ ಕಷ್ಟ. ಅವರು ಹಣವನ್ನು ಸುಲಭವಾಗಿ ಖರ್ಚು ಮಾಡುತ್ತಾರೆ. ಅವರಿಗೆ ಶೀತ ಮತ್ತು ಕೆಮ್ಮು, ಆತಂಕ, ದ್ರವಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ರಕ್ತ ಸಂಬಂಧಿತ ಸಮಸ್ಯೆಗಳು, ಮನಸ್ಸಿಗೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ಬಹಳಷ್ಟು ಮನಸ್ಥಿತಿ ಬದಲಾವಣೆಗಳಂತಹ ಆರೋಗ್ಯ ಸಮಸ್ಯೆಗಳು ಇರುತ್ತವೆ. ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ಎರಡು ಇರುವ ವ್ಯಕ್ತಿಗೆ ನಾನು ಶಿಫಾರಸು ಮಾಡುವ ಕೆಲವು ಸಲಹೆಗಳು ಯೋಗ ಮಾಡುವುದು ಮತ್ತು ಸಮರ ಕಲೆಗಳನ್ನು ಅಭ್ಯಾಸ ಮಾಡುವುದು ಆತ್ಮರಕ್ಷಣಾ ತಂತ್ರಗಳಾಗಿವೆ. ನಾಯಕನಾಗಲು ಪ್ರಯತ್ನಿಸಿ. ನಿಮ್ಮ ದೇಹವನ್ನು ಬೆಚ್ಚಗಿಡಿ ಮತ್ತು ಪ್ರೇರಕ ಪುಸ್ತಕಗಳನ್ನು ಅಧ್ಯಯನ ಮಾಡಿ. ಅತಿಯಾಗಿ ಯೋಚಿಸುವುದನ್ನು ಮತ್ತು ನಕಾರಾತ್ಮಕ ಚಿಂತನೆಯನ್ನು ನಿಲ್ಲಿಸಿ.